ಮೊಸರು ಹಾಕೋರಿ ಮೊದಲು ಅದ್ರಾಗ.
ಹಾಕ್ರಿ ಮೊಸ್ರ. ಅಷ್ಟಿಷ್ಟು ತಂದೇರಿ?
ಹೆಚ್ಚ ಹಾಕೋರಿ, ಯಾರ ತಂದ್ರೆ ಕೊಡ್ರಿ ಮತ್ತ.
ಏ ಮತ್ತೆ ಯಾರ್?
ಮೊಸರು ಹಾಕೊಂಡಿ? ಹಾ, ಹಾಕೋ ಮೊಸರು.
ನೀ ಆಕಿಗೆ ದೊಡ್ಡದು ಕೊಡ್ಬೇಕಿಲ್ಲ.
ಎಸ್, ಇಲ್ಲಿ ಕೊಡಿ ಕಿಗಡ ಒಂದ್ಸಲ ಮೊಸರ. ಮತ್ ನೀವ್ ಯಾರು ತಂದ್ರಿ ಮೊಸರ? ಏ, ಡೈರೆಕ್ಟ್ ಹತ್ರ ಹಾಕ್ಲ, ಗುಂಡೆದ ಹಾಕ್ ಡೈರೆಕ್ಟ್.
ಅದ್ರಾಗ ಹಾಕ್ ಗುಂಡೆಲ.
ಹಾ, ಆ ಕಡೆ ಕೊಡು ಒಂದ್ ಸ್ವಲ್ಪ ಏನ್. ಇನ್ನ
ನಾ ತಂದು. ಎಲ್ಲ.
ಹಾಕ್ಬಿಡ್ರಲ್ಲ.
ನೀರು ಬೇಕಲ್ಲ ಸರ್.
ಈಗ ಮೊಸರ ಮಿಕ್ಸ್ ಹಾಕೈತಿ, ಹೌದಾ? ಅದ್ರ ಜೊತೆ ಏನ್ ಮಾಡೈತಿ ಈಗ? ನೀರನ್ನ ಮಿಕ್ಸ್ ಮಾಡಿದ್ರು. ಆ ಕಡೆ ಯಾರು ಬೆಳಕ ಬಿಡ್ರಿ ಒಂದ್ ಸ್ವಲ್ಪ. ಹಾ.
ಈಗ ತರೋದಿಲ್ಲ ಬೆಣ್ಣೆ ಉಪ್ಪು.
ಮಜ್ಜಿಗೆ ಮಾಡೋದು ನೋಡಿದ್ರಲ್ಲ? ಹಾ, ಮೊಸರದಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಈಗ ಮಜ್ಜಿಗೆನ ಮಾಡ್ತಾ ಇದಾವ ನಾವ, ಹೌದನಲ್ಲ? ಹಾ, ಎಸ್, ಮಾಡದಾರ ನೋಡ್ರಿ. ನೀವ್ ಎಷ್ಟು ಸ್ಪೀಡ್ ತಿರ್ಸ್ತೀರಿ ಅಷ್ಟ ಮೊಸರಿನಲ್ಲಿ ಇರ್ತಕ್ಕಂಥದ್ದು ಏನ್ ಹೇಳ್ರಿ, ಬೆಣ್ಣಿ ಪದಾರ್ಥ ಐತಿ, ಅದೇನಾಗ್ತೈತಿ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಆತೈತಿ, ಹೌದೋ ಇಲ್ಲ ನೋಡ್ರಿ. ಅಂದ್ರ ಮೊಸರಿನಲ್ಲಿ ಇರ್ತಕ್ಕಂಥ ಬೆಣ್ಣೆನ ಹೊರಗೆ ತೆಗ್ಸಿ ಮಜ್ಜಿಗೆನ ನಾವು ಮಾಡ್ತಾ ಇದ್ದೇವೆ ಇವಾಗ. ನೋಡ್ರಿ. ಕೆಳಗೆ ಹಿಡಿಪ ಒಂದ್ ಜರ ಅದನ್ನ ಗುಂಡೆ ಹಿಡಿ ಕೆಳಗೆ. ಹಾ, ಬಾರ್ ಬಿಡಿ ನೋಡಿದ್ರಲ್ಲ? ಹಾ, ಈ ರೀತಿ ಸ್ಪೀಡಾಗಿ ಮಾಡೋದ್ರಿಂದ ಏನಾಗ್ತದೆ, ಆಟೋಮೆಟಿಕ್ ಅದ್ರಲ್ಲಿ ಇರ್ತಕ್ಕಂಥ ಕೊಬ್ಬಿನ ಪದಾರ್ಥ ಬೆಣ್ಣೆ ಏನಿರ್ತೈತಿ ಅದೇನಾಗ್ತೈತಿ ಹೇಳ್ರಿ, ಹೊರಗೆ ಬರ್ತೈತಿ. ಹೊರಗೆ ಬರ್ಬೇಕಾರ ಈ ರೀತಿ ನಾವೇನ್ ಮಾಡ್ಬೇಕು ಹೇಳ್ರಿ, ತಿರ್ಸ್ಬೇಕಾಗ್ತೈತಿ ರೌಂಗಿ ಸಹಾಯದಿಂದ. ಮನ್ಯಾಗ ದೊಡ್ಡ ದೊಡ್ಡ ತೂತಾರ ನೋಡಿದ್ರಲ್ಲ, ಎಮ್ಮೆಗಳೆಲ್ಲ ಎದಾಗ ದೊಡ್ಡ ದೊಡ್ಡ ಗುಂಡೆ ತೊಗೊಂಡ್ ಏನ್ ಮಾಡ್ತಿರ್ತಾರ, ಹಗ್ಲೆ ಮಾಡ್ತಿರ್ತಾರ. ದೊಡ್ಡ ರೌಂಗಿ ಇರ್ತಾವ, ಹೌದನಲ್ಲ? ಹಾ, ಯಾಕೆ ದೊಡ್ಡ ತಗೋತಿರ್ತಾರ? ಮೊಸರು ಹೆಚ್ಚಿರ್ತೈತಿ, ಹಾಲು ಹೆಚ್ಚಿರ್ತಾವ ಅಳ್ಯಾಕ, ಹೌದನಲ್ಲ? ಹಾ, ಕಾಣಿಸೈತಲ್ಲ ಎಲ್ಲರಿಗೆ? ನೋಡ್ರಿ ಅದನ್ನ ಕ್ಲಿಯರ್.
ಕಲಿಬೇಕು ನೀವು.
ಹುಡುಗಿಯರ ಸರಿಯಾಗಿ ನೋಡ್ರಿ, ಮನ್ಯಾಗ ಮಾಡ್ಬೇಕು ಅವಾಗ ಅವಾಗ ಸುಟ್ಟಿದ್ದಾಗ, ಬರೀ ತಿನ್ನೋದಲ್ಲ.
ಬೀಳಿ ಏನಾಗೋಲ್ಲ, ಬೆಳ್ತಿತ್ ಬಿಡ ಏನಾಗೋಲ್ಲ.
ಇರ್ಲಿ ಬೀಳ, ಕೆಳಗ್ ಹಚ್ಚಿಡೀನಿ ಅಳಗ್ಯಾಡನ. ಹಾ, ಅಷ್ಟ್ ಹಿಡೀನಿ. ನೋಡಿದ್ರಲ್ಲ ಎಲ್ಲಾರು? ಹಾ ಹಾ, ಎಸ್, ವಿದ್ಯಾರ್ಥಿಗಳು ಮಾಡದಾರ ನೋಡ್ರಿ. Okay, very good. ತಿರ್ಸ್ಬೇಕು ಕ್ಲಿಯರ್ ಆಗಿ, ಮಜ್ಜಿಗೆ ಬೆಣ್ಣೆ ಬರ್ತಾ ತಿರ್ಸ್ಬೇಕಾ? ಹಾ, ಎಸ್, ವೆರಿ ಗುಡ್. ಅದನ್ನ ಕರೆ ಕಾಲ ಹಿಡಿದು ಮಾಡ್ತಾರ ಮನ್ಯಾಗ, ಹೌದನಲ್ಲ? Yes, very good. ನಮ್ ಹುಡುಗರು ಯಾವ್ದು ಕಮ್ಮಿ ಇಲ್ಲ ನೋಡ್ರಿ, ಎಲ್ಲ ಚಲೋ ತಿರ್ವಾಕತ್ ನೋಡಿ. Very good. ತಳ ಊರ್ಬೇಕಪ್ಪ ಅದ.
ಸರಿ.
ಈ ಕಡೆ ಮುಖ ತೋರ್ಸಪ್ಪ ಒಂದ್ ಜರ. ಹಾ, ಮಾಡು.
ಎಸ್, ಹಾ, ಮಾಡುವ. ವೆರಿ ಗುಡ್. ಮಾಡಕತ್ತ ನೋಡ, ಕರೆಕ್ಟ್. ಕಾಲ ಹಾಕಿಡ, ಹಿಂಗ್ ಕಾಲ ಹಿಡಿದು ಮಾಡ್ಬೇಕು, ಅಳಗಡಂಗಿಲ್ಲ ಗುಂಡೆ. ಗುಡ್. ಎಸ್, ಹಾ, ಹಿಡಿದು ಮಾಡು. ಹಾ, ನೋಡಿ.